ನಮಸ್ಕಾರ ಸ್ನೇಹಿತರೆ, ಮುಸ್ಲಿಂ ಹುಡುಗಿಯನ್ನ ಮದುವೆ ಆದ ತಕ್ಷಣವೇ ಬದಲಾಯಿತು Shivam Dubey ಅದೃಷ್ಟ ಮತ್ತು ಮನೆ ಮಠ ಮಾರಿ ತಂದೆ ಮಾಡಿದರು ಕ್ರಿಕೆಟರ್ ಹಾಗೂ Team India ದಲ್ಲಿ ಕೇವಲ 2 ಪಂದ್ಯಗಳನ್ನ ಆಡಿ ರಾತ್ರೋರಾತ್ರಿ ಸ್ಟಾರ್ ಆಟಗಾರನಾದ. ಹಾಗಾದ್ರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ಆದ್ರೆ ಅದಕ್ಕಿಂತ ಮೊದಲು ನೀವು ಕೂಡ Shivam Dubey ಹಾಗೂ Team India ದ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು Team India ದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂಬುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ಈ ಸಮಯದಲ್ಲಿ ನಿಮಗೆಲ್ಲ ತಿಳಿದಿರುವಂತೆ Team India ವು ಅಫ್ಘಾನ್ ವಿರುದ್ಧ 3 ಪಂದ್ಯಗಳ T20 ಸರಣಿಯನ್ನ ಆಡುತ್ತಿದೆ. ಈಗಾಗಲೇ ಮೊಹಾಲಿಯಲ್ಲಿ ನಡೆದ ಮೊದಲ T20 ಪಂದ್ಯವನ್ನ Team India ವು ಭರ್ಜರಿಯಾಗಿ 6 ವಿಕೆಟ್ಗಳಿಂದ ಗೆದ್ದುಕೊಂಡರೆ, ಇಂದೋರ್ನಲ್ಲಿ ನಡೆದ ಎರಡನೇ T20 ಪಂದ್ಯವನ್ನು ಸಹ ಭಾರತೀಯ ಕ್ರಿಕೆಟ್ ತಂಡವು 6 ವಿಕೆಟ್ಗಳೊಂದಿಗೆ ಗೆದ್ದುಕೊಳ್ಳುವುದರ ಮೂಲಕ 3 ಪಂದ್ಯಗಳ T20 ಸರಣಿಯನ್ನ ಭರ್ಜರಿಯಾಗಿ 2-0 ಅಂತರದಿಂದ ತನ್ನ ಹೆಸರಿಗೆ ಬರೆದಿಟ್ಟುಕೊಂಡಿದೆ ಸ್ನೇಹಿತರೆ. ಹೀಗಿರುವಾಗ Shivam Dubey ಈ ಸರಣಿಯಲ್ಲಿ ತಮ್ಮ ಅಪಾಯಕಾರಿಯಾದ ಆಲ್ರೌಂಡಿಂಗ್ ಆಟದ ಮೂಲಕ ಭಾರಿ ಸದ್ದು ಮಾಡುತ್ತಿದ್ದಾರೆ. ಮೊದಲ T20 ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ 63 ರನ್ ಹಾಗೂ ಬೌಲಿಂಗ್ನಲ್ಲಿ 1 ವಿಕೆಟ್ ಕಬಳಿಸುವ ಮೂಲಕ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಬಾಚಿಕೊಂಡು ತಂಡಕ್ಕೆ ಗೆಲುವನ್ನ ತಂದುಕೊಟ್ಟರು. ಇನ್ನು ಎರಡನೇ T20 ಪಂದ್ಯದಲ್ಲಿಯೂ ಕೇವಲ 32 ಎಸೆತಗಳಿಂದ ಸ್ಫೋಟಕ 63 ರನ್ ಬಾರಿಸುವುದರೊಂದಿಗೆ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದರು ಸ್ನೇಹಿತರೆ. ಹೀಗಾಗಿ ಇದೀಗ Team India ದ ಆಲ್ರೌಂಡರ್ ಆದ Shivam Dubey ತಮ್ಮ ಅದ್ಭುತ ಆಟದಿಂದ ಭಾರೀ ಚರ್ಚೆಯಾಗುತ್ತಿದ್ದಾರೆ. ಹೌದು ಸ್ನೇಹಿತರೆ, Shivam Dubey 2021ರಲ್ಲಿ ಮುಸ್ಲಿಂ ಹುಡುಗಿಯನ್ನ ಮದುವೆಯಾದ ನಂತರ ಮನೆಯವರಿಂದ ದೂರವಾದರು. ಸದ್ಯ Shivam Dubey Team India ದಲ್ಲಿ ಭರ್ಜರಿಯಾದ ಆಟವನ್ನ ಆಡುವ ಮೂಲಕ ಇಡೀ ವಿಶ್ವದಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಆದರೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ Shivam Dubey ಅಪಾಯಕಾರಿ ಆಟ ಮತ್ತು ಅವರ ವೈಯಕ್ತಿಕ ಜೀವನದ ಬಗ್ಗೆ ಕೂಡ ಬಹಳ ಚರ್ಚೆಯಾಗುತ್ತಿದೆ. ಹೌದು ಸ್ನೇಹಿತರೆ, ವಾಸ್ತವವಾಗಿ Shivam Dubey ಜುಲೈ 16, 2021ರಂದು ತಮ್ಮ ಬಹುದಿನಗಳ ಗೆಳತಿಯಾದ ಹಾಗೂ ಮುಸ್ಲಿಂ ಹುಡುಗಿಯಾದ ಅಂಜುಮ್ ಖಾನ್ ರವರೊಂದಿಗೆ ಮುಂಬೈನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಮತ್ತು Shivam Dubey ಒಬ್ಬ ಹಿಂದೂ, ಆದರೂ ಧರ್ಮವನ್ನ ಲೆಕ್ಕಿಸದೆ ಸಹ ದುಬೆರವರು ಮುಸ್ಲಿಂ ಹುಡುಗಿಯಾದ ಅಂಜುಮ್ ಖಾನ್ ರವರೊಂದಿಗೆ ಮದುವೆಯಾದರು. ಇನ್ನು ವಿವಾಹವಾದ ನಂತರ ದುಬೆರವರು ತಮ್ಮ ಕುಟುಂಬದಿಂದ ದೂರವಾದರು. ಅಲ್ಲದೆ Shivam Dubey ಫ್ಯಾಮಿಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಾಗಿತ್ತು ಸ್ನೇಹಿತರೆ. ಇನ್ನು ದುಬೆರವರು ಹಿಂದೂ ಹಾಗೂ ಮುಸ್ಲಿಂ ಸಂಪ್ರದಾಯದಂತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಅಲ್ಲದೆ Shivam Dubey IPL ಪಂದ್ಯವನ್ನ ನಮ್ಮ RCB ತಂಡದ ಪರವಾಗಿ ಆಡಿ ಇದೀಗ Team India ದಲ್ಲಿ ಭಾರಿ ಚರ್ಚೆಯಾಗುತ್ತಿದ್ದಾರೆ. ಈ ಮೂಲಕ ಇದೀಗ Shivam Dubey Team India ದ ಸ್ಟಾರ್ ಆಲ್ರೌಂಡರ್ಗಳ ಪಟ್ಟಿಯಲ್ಲಿ ನಿಲ್ಲುತ್ತಿದ್ದಾರೆ. ಬಂಧುಗಳೇ, ನಿಮಗೇನನ್ಸುತ್ತೆ? Shivam Dubey ಮುಂಬರುವ T20 ವಿಶ್ವಕಪ್ನಲ್ಲಿ ತಂಡದಲ್ಲಿ ಅವಕಾಶ ನೀಡಬೇಕಾ ಅಥವಾ ಬೇಡವಾ ಎಂಬುದನ್ನ ಈ ವಿಡಿಯೋದ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದ್ರೆ ನಿಮ್ಮ ಕಾಮೆಂಟ್ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.